ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು Manu C YouTube channel. ಹೊಸೊಬ್ಬರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಈ ವಿಡಿಯೋನ ಎಜುಕೇಷನ್ ಪರ್ಪಸ್ಗೋಸ್ಕರ ಮತ್ತು ಉದ್ಯೋಗ ಮಾಹಿತಿಗೋಸ್ಕರ ಈ ವಿಡಿಯೋನ ಮಾಡಲಾಗಿದೆ. ಏನಪ್ಪ ವಿಚಾರ ಅಂತ ಹೇಳಿದ್ರೆ, ಈ ಟೂ ಡೇಸಲ್ಲಿ ಅಂದರೆ ಒಂಬತ್ತು ಮತ್ತು ಎಂಟು ಮತ್ತು ಹತ್ತನೇ ತಾರೀಕಿನ ಲೀಸ್ಟು ಏನು ಹಾಸನ ಟ್ರ್ಯಾಕಿಂಗ್ ನೋಡಿದ್ರೆ ಅತಿ ತೀವ್ರ ಕಡಿಮೆ ಅಂಕಗಳನ್ನ ಪಡೀತಾ ಇದ್ದಾರೆ. ಟ್ರ್ಯಾಕಿಂಗ್ ಹೋಗಿ ಏನು ಅಂತ ಹೇಳಿದ್ರೆ ಸ್ವಲ್ಪ ಮಟ್ಟಿಗೆ ಚೇತರಿಸ್ಕೋಬೇಕು ಅಂದರೆ ಆಯ್ತಾನೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಶನಿವಾರ ಹೋಲ್ಸ್ಕಂದ್ರೆ ಏನ್ರಿ ಎಂಟನೇ ತಾರೀಕು ಮತ್ತು ಹತ್ತನೇ ತಾರೀಕು ಹೋಲ್ಸ್ಕಂದ್ರೆ ಅತಿ ಕಡಿಮೆ ಸ್ಕೋರ್ನ ಪಡೀತಾ ಇದ್ದಾರೆ. ಕೆಲವೊಬ್ರು ಅಂತಾರೆ ಕನಕಪುರ ಟ್ರ್ಯಾಕಿಂಗ್ ಸ್ಟಾಪ್ ಆಗಿರೋದ್ರಿಂದ ಸ್ವಲ್ಪ ಟ್ರೈನಿಂಗ್ ಹೋಯ್ತಿದ್ದು ಸ್ಟಾಪ್ ಆಗಿದೆ, ಅದರಿಂದ ಸ್ಕೋರ್ ಕಡಿಮೆ ಬರ್ತದಂತ ಹೊಸ ಜನ ಅಭಿಪ್ರಾಯ ಪಡ್ತಾ ಇದ್ದಾರೆ. ಇನ್ನು ವೈಯಕ್ತಿಕವಾಗಿ ಏನು ಅಂತ ಗೊತ್ತಿಲ್ಲ. ಆದರೆ ಇವತ್ತಿನ ಅಪ್ಡೇಟಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು ಏನಂತ ಹೇಳಿದ್ರೆ ಅತಿ ಕಡಿಮೆ ಸ್ಕೋರು ಇದೀ ಇತಿ ಇದುವರೆಗೂ ನಾನು ನೋಡಿದ ಮಟ್ಟಿಗೆ ಇದೇ ಅತಿ ಕಡಿಮೆ ಸ್ಕೋರು. ನೋಡಿ, ಇವತ್ತಿನ ಏನಾಗಿದೆ ಅಂತ ನಾನು ಡೀಟೇಲಾಗಿ ಹೇಳ್ತೀನಿ. ನಲ್ವತ್ತು ತಗೊಂಡಿರೋರು ಒಬ್ಬರು, ನಲ್ವತ್ತೊಂದು ತಗೊಂಡಿರೋರು ಒಬ್ಬರು, ನಲವತ್ತೆರಡು ತಗೊಂಡವ್ರು ಇಬ್ಬರು, ನಲವತ್ತ್ಮೂರು ತಗೊಂಡವರು ಇಬ್ಬರು ಮತ್ತು ನಲವತ್ನಾಲ್ಕು ತಗೊಂಡವ್ರು ಒಬ್ಬರು, ನಲವತ್ತೈದು ತಗೊಂಡವ್ರು ಒಬ್ಬರು ಮತ್ತು ನಲವತ್ತಾರು ತಗೊಂಡವರು ಒಬ್ಬರು, ಸಾರಿ ಇಬ್ಬರು, ನಲವತ್ತೊಂಬತ್ತು ತಗೊಂಡವರು ಒಬ್ಬರು. ಅಂದರೆ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರ ಹಾಸನ ಡ್ರೈವಿಂಗ್ ಟ್ರ್ಯಾಕಿಂಗಲ್ಲಿ ಈ ಥರ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ಅಂದರೆ ಚೇತರಿಸ್ಕೊಂಡಿತ್ತು. ಆದರೆ ಈ ಮಟ್ಟಿಗೆ ಲೆವೆಲ್ಗೆ ಕಡ ಕಡಿಮೆ ಅಂಕಗಳನ್ನ ಪಡಿತಾ ಇದ್ದಾರೆ. ಹೋಗೋರು ಇವತ್ತು ಎಪ್ಪತ್ತೊಂಬತ್ತು ಸೀಟನ್ನು ಟ್ರ್ಯಾಕಿಂಗ್ ಮಾಡಿಸಿದ್ದಾರೆ. ಆ ಟ್ರ್ಯಾಕಿಂಗಲ್ಲಿ ಟೋಟಲಾಗಿ ಇಷ್ಟು ಸ್ಕೋರ್ ಬಂದಿದೆ. ಮುಂದಾಗಿ ಏನಂತ ಹೇಳಿದ್ರೆ ಇಲ್ಲ ಒಲಿ ನಲ್ವತ್ತು ರೂಪಾಯಿ ಸ್ಕೋರಲ್ಲಿ ನಲ್ವತ್ತುವರೆ ಈ ಥರ ಏನೋ ತಗೊಂಡಿದ್ದಾರೆ ಅಂತ ಹೇಳಿದ್ರೆ ಇದ್ರಲ್ಲೂ ಸುಧಾ ಕಡಿಮೆ ಆಗ್ಬಿಟ್ಟಿದೆ. ಯಾಕೆ ಈ ಥರ ಆಗಿದೆ ಅಂತ ಗೊತ್ತಿಲ್ಲ. ದಯಮಾಡಿ ಬೇರೆ ಟ್ರ್ಯಾಕಿಂಗ್ಗಳೆಲ್ಲ ಒಂದು ಸ್ವಲ್ಪ ತಗೊಂಡು ನೀವು ಮುಂದೆ ಹೋದರೆ ಒಂದು ಜಾಬನ್ನ ಪಡೆಯಬಹುದು. ಈ ಥರ ಈ ಥರ ಮಟ್ಟಿಗೆ ಹೋಯ್ತು ಅಂದ್ರೆ ನಿಜವಾಗ್ಲೂ ಜಾಬ್ ಪಡೆಯಬೇಕು ಅಂದರೆ ತುಂಬ ಕಷ್ಟ ಇದೆ. ನೋಡಿ, ನಲ್ವತ್ತುವರೆ ತಗೊಂಡಿರೋ ಒಬ್ಬರು, ನಲವತ್ತೊಂದುವರೆ ತಗೊಂಡಿರೋರು ಇಬ್ಬರು, ನಲವತ್ತೆರಡುವರೆ ತಗೊಂಡವ್ರು ಇಬ್ಬರು, ನಲವತ್ತ್ಮೂರುವರೆ ತಗೊಂಡವ್ರು ಒಬ್ಬರು, ನಲವತ್ನಾಲ್ಕುವರೆ ತಗೊಂಡವ್ರು ಇಬ್ಬರು, ನಲವತ್ತೈದುವರೆ ತಗೊಂಡವ್ರು ಒಬ್ಬರು. ನೀವೇ ನೋಡ್ತಾ ಇದ್ದೀರ ಸ್ಕೋರ್ನ ಯಾವ ರೇಂಜಲ್ಲಿ ಇಷ್ಟು ದಿನ ನಿಮಗೆ ಲೈವ್ ವಿಡಿಯೋನ ತೋರಿಸ್ತಾ ಇದೆ. ಬಟ್ ಈಗ ಏನಂದ ಲೈವ್ ವಿಡಿಯೋ ಅಂತೀನಿ, ಸಾರಿ, ತೋರಿಸ್ತೀನಿ. ನೀವು ಹಂಗೂ ಸುಧಾ ಇದ್ರ ಮೇಲೆ ಈ ಈ ರೇಂಜಲ್ಲಿ ನೀವೇನಾದ್ರು ಸ್ಕೋರ್ ಮಾಡ್ತಾ ಇದ್ರೆ ನಿಜವಾಗ್ಲೂ ಹೇಳ್ತೀನಿ, ಕೆಲಸ ತಗೋದು ತುಂಬ ಕಷ್ಟ ಇದೆ ಮತ್ತು ಓವರ್ಗೂ ಸುಧಾ ಇದು ಬೆನಿಫಿಟ್ ಅಲ್ಲ. ಇಷ್ಟು ತೆಗೀಕೆ ನೀವು ಹೋಗಿ ಟ್ರೈ ಮಾಡಿ ಇಷ್ಟು ಜನದಲ್ಲಿ ಎಪ್ಪತ್ತೊಂಬತ್ತು ಜನದಲ್ಲಿ ಬರೀ ಒಂದು ಎರಡು ಆರು ಆರು ಜನ ಒಂದು ಮ್ಯಾಕ್ಸಿಮಮ್ ಒಂದು ಹದಿನೈದು ಸೀಟ್ ಬಂದ್ರೇನು, ಹದಿನೈದು ಜನಕ್ಕೆ ಎಂಬತ್ತೊಂಬತ್ತು ಜನಕ್ಕೆ ಒಂದು ಹದಿನೈದು ಸೀಟ್ ಪಾಸ್ ಆಗ್ಬಿಟ್ರೆ ಸಾಕಾಗೋದಿಲ್ಲ. ದಯಮಾಡಿ ಓವರ್ ಟ್ರ್ಯಾಕಿಂಗ್ ತಗೊಂಡು ಅನುಭವ ಪಡ್ಕೊಂಡು ದಯಮಾಡಿ ಜಾಬ್ ಸಿಗೋದು ತುಂಬ ದಿನ ಕಷ್ಟ ಇದೆ. ಹಾಗಾಗಿ ನಿಮ್ಗೆ ಹೇಳ್ತಾ ಇರೋದು ಇಷ್ಟೇ, ದಯಮಾಡಿ ಮುಂದೆ ಹೋಗೋರು ಟ್ರೈನಿಂಗ್ ತಗೊಂಡು ಎಲ್ಲರೂ ಹೋಗಿ. ಈ ಎರಡು ದಿನದಲ್ಲಿ ನಾನೇನು ಹೇಳ್ತಾವನಿ, ಮತ್ತು ಎಂಟು ಎರಡು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದು ಅತಿ ತೀವ್ರ ಸ್ಕೋರ್ ಕಡಿಮೆ ಬಂದಿದೆ. ಅತಿ ತೀರಾ ಅಂದರೆ ತೀರಾ ಸ್ಕೋರ್ ಕಡಿಮೆ ಬಂದಿದೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಹೋಗೋರು ದಯಮಾಡಿ ಸ್ವಲ್ಪ ನೀವು ಎಕ್ಸ್ಪೀರಿಯನ್ಸ್ ತಗೊಂಡು ನೀವು ಹೋಗಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಧನ್ಯವಾದ.